ಶ್ರೀ ಗಣಪತಿ ದೇವಾಲಯದ ವಾರ್ಷಿಕ ರಥೋತ್ಸವದ ಅಂಗವಾಗಿ ಗುಂಡೂರಾವ್ ಜಾತ್ರಾ ಮೈದಾನದಲ್ಲಿ ಗೆಳೆಯರ ಬಳಗ ತಂಡದ ನೇತೃತ್ವದಲ್ಲಿ ಆಯೋಜಿಸಿರುವ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಶಾಸಕ ಡಾ ಮಂತರ್ ಗೌಡ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗುಂಡೂರಾವ್ ಬಡಾವಣೆಯಲ್ಲಿ ಸೇರಿರುವ ಜಾತ್ರೆ ಗ್ರಾಮೀಣ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಜಾತ್ರೆಯಲ್ಲಿರುವ ವಿವಿಧ ಚಟುವಟಿಕೆಗಳು ಜನರಿಗೆ ಮನೋರಂಜನೆಯನ್ನು ನೀಡುತ್ತವೆ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಹಾಗೂ ಅಪಾಯ ಸಂಭವಿಸದಂತೆ ಆಯೋಜಕರು ಎಚ್ಚರಿಕೆ ವಹಿಸಬೇಕೆಂದು ಸಲಹೆ ನೀಡಿದರು.
ನನಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೇಫ್ಟಿ ಮುಖಾಂತರ ಸಾರ್ವಜನಿಕಕ್ಕೆ ಎಚ್ಚರಿಕೆ ಇಟ್ಕೊಂಡು ಈ ರೈಡ್ಸ್ಗಳನ್ನ ಉಪಯೋಗಿಸ್ಕೋಬೇಕು. ಅದೇ ರೀತಿಲಿ ಈ ಬರಂತ ವ್ಯಾಪ್ತಿದೊಳಗೆ ನಮ್ಮ ಮಹಾಗಣಪತಿ ನಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ, ಮತ್ತೊಮ್ಮೆ ನಮ್ಮ ಇನ್ನೊಂದು ತಂಡ ದೊಡ್ಡ ಮಟ್ಟದಲ್ಲಿ ವರ್ಷ ವರ್ಷ ಅನುದಾನ ಮಾಡ್ಕೊಂಡು ಬಂದಿದ್ದಾರೆ. ನನ್ಗೆ ಗೊತ್ತಿರಂಗೆ ಒಂದು 5ರಿಂದ 15,000 ಜನ ಇವತ್ತು ಅನುದಾನ ಪಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಆ ಮಹಾಗಣಪತಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. Thank you.
ದೇವಾಲಯ ಸಮಿತಿ ಅಧ್ಯಕ್ಷ ಎಂಕೆ ದಿನೇಶ್ ಮಾತನಾಡಿ, ಈ ವರ್ಷ ಗೆಳೆಯರ ಬಳಗದ ತಂಡದವರು ಜಾತ್ರೆಯ ನೇತೃತ್ವ ವಹಿಸಿಕೊಂಡು ವಿಭಿನ್ನವಾಗಿ ಹಾಗೂ ಆಕರ್ಷಕವಾಗಿ ಮನೋರಂಜನಾ ಚಟುವಟಿಕೆ ನಡೆಸುತ್ತಿದ್ದು, ಇದು ಗಣಪತಿ ರಥೋತ್ಸವಕ್ಕೆ ಮೆರುಗು ತಂದಿದೆ. ಗೆಳೆಯರ ಬಳಗ ತಂಡದವರು ಪಟ್ಟಣದ ಪ್ರಮುಖ ರಸ್ತೆಗಳಿಗೆ ವಿದ್ಯುತ್ ದೀಪಾಲಂಕಾರ ಮಾಡಿದ್ದು, ಮೈಸೂರು ದಸರಾ ಮಾದರಿಯಲ್ಲಿ ಕಂಡುಬರುತ್ತಿದ್ದು ಎಲ್ಲರನ್ನೂ ಆಕರ್ಷಿಸುತ್ತಿದೆ. ಜೊತೆಗೆ ವ್ಯವಸ್ಥಿತವಾಗಿ ಜಾತ್ರೆಯನ್ನು ಸಂಘಟಿಸುವ ಮೂಲಕ ಗೆಳೆಯರ ಬಳಗ ಸಾರ್ವಜನಿಕರ ಮೆಚ್ಚುಗೆ ಪಡೆದಿದೆ ಎಂದರು.
ಮಹಾಗಣಪತಿ ಆಶೀರ್ವಾದ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಎಲ್ಲ ಸಾರ್ವಜನಿಕ ಭಕ್ತಾದಿಗಳು ಆಗಮಿಸಿದ್ದಾರೆ. ನಾನು ಅಂದಾಜು 14,000 ಜನ ಆಲ್ಮೋಸ್ಟ್ ಕ್ರಾಸ್ ಆಗಿದ್ದಾರೆ. 15,000 ಜನಕ್ಕೆ ನಾವು ಅನ್ನಸಂತರ್ಪಣೆ ವ್ಯವಸ್ಥೆ ಮಾಡಿದ್ವಿ. ಹಾಗೆ ಈ 7 ದಿನ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ವಿಭಿನ್ನವಾಗಿ ಪ್ರತಿ ದಿವಸ ಸಂಜೆ ಹೊತ್ತು ನಮಗೆ ಆ ಉತ್ಸವಾದಿಗಳು ನಡೆಸ್ತಾ ಇದ್ವಿ. ಆ ಉತ್ಸವಾದಿಗಳನ್ನ ಈ ವರ್ಷ ಸ್ವಲ್ಪ ವಿಭಿನ್ನವಾಗಿ ನಡೆಸಬೇಕು ಅಂತ ನಮ್ಮ ನಿರ್ದೇಶಕರ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ಪ್ರತಿದಿನ ಬೇರೆ ಬೇರೆ ಉತ್ಸವಗಳು ಹೊರಡ್ತವೆ. ನಾಳೆ ನಮಗೆ ವೃಷಭ ವಾಹನ ಅಂದರೆ ಎತ್ತಿನ ಗಾಡಿಯಲ್ಲಿ ಗಣಪತಿ ಉತ್ಸವ ಇದೆ. ನಾಡಿದ್ದು ಕುದುರೆ ಗಾಡಿನಲ್ಲಿ ಇದೆ ಗಣಪತಿ ಉತ್ಸವ. ಅದನ್ನ ನಾಡಿದ್ದು ಆನೆ ಮೇಲೆ ಅಂತಿದೆ. ಆನೆ ಅಂದರೆ ಒರಿಜಿನಲ್ ಆನೆ ಇರಲ್ಲ, ಆನೆ ಮೇಲೆ ಒಂದು ಉತ್ಸವ. ಅಂದರೆ ವಿಭಿನ್ನವಾಗಿ ನಡೆಸ್ತಾ ಇದೀವಿ. ರಥೋತ್ಸವ ಮತ್ತೆ ಕೊನೆಗೆ ನಮ್ಮ ತೆಪ್ಪೋತ್ಸವನು ವಿಭಿನ್ನವಾಗಿ ನಡೆಸ್ತಾ ಇದೀವಿ. ತಾವೆಲ್ಲರೂ ಇದನ್ನ ಕವರೇಜ್ ಮಾಡಿ ಹೆಚ್ಚಿನ ಜನರಿಗೆ ತಲುಪುವಂಥ ವ್ಯವಸ್ಥೆ ಮಾಡಬೇಕು. ಹಾಗೆ ನಮ್ಮ ಜಾತ್ರಾ ಮೈದಾನವನ್ನು ಈ ಸರಿ ಗೆಳೆಯ ಬಳಗದವರು ತುಂಬ ಆತ್ಮ ಮತ್ತೆ ಶ್ರದ್ಧೆ ಮತ್ತೆ ಅವ್ರಿಗೆ ತುಂಬ ಪ್ರೀತಿಯಿಂದ ವಹಿಸ್ಕೊಂಡಿದ್ದಾರೆ ಸರ್. ಅವರು ತುಂಬ ಏನೇ ಕಷ್ಟ.
ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಹಾಗೂ ಎಲ್ಲಾ ಪ್ರಮುಖರು ಜಾತ್ರೆ ಮೈದಾನದಲ್ಲಿ ಒಂದು ಸುತ್ತು ಹಾಕಿ ಕಡ್ಲೆಪುರಿ ಹಾಗೂ ಇತರೆ ಕುರುಕಲು ತಿಂಡಿಗಳ ರುಚಿಯನ್ನು ಸವಿದು ಮನೋರಂಜನಾ ಆಟವನ್ನು ಆಡಿದರು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಪುರಸಭಾ ಸದಸ್ಯ ದಿನೇಶ್, ಜಯಲಕ್ಷ್ಮಿ ನಂಜುಂಡಸ್ವಾಮಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.